ಮೂರ್ ದಿವಸ ಆತ್ರಿ ನೆಲಕ್ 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 ಬಿದ್ದು ಉಳ್ಳಾಡಕತ್ತಾರ್ರಿ. ಈ ರಾಜಕಾರಣಿಗೆ ಅಂತಕರಣ ಐತೆ ಇಲ್ಲ ಯಾಮಲ್ರಿ. ಇಂತ ಪರಿಸ್ಥಿತಿ ನೋಡ್ಲಾಕ ಅವ್ರ ಕಣ್ಣರ ಎಂತದ ಯಾಮಲ್ರಿ. ಇಂತಾದೆಲ್ಲ ಈ ಮಕ್ಕಳ ಹೆಣ್ಮಕ್ಳ ಇಟ್ಟೆಲ್ಲ ತ್ರಾಸ ಕಷ್ಟ ಪಡ್ಯಾತಾರ ಅಂದ್ರ ಅವ್ರಿಗೆ ಎಷ್ಟನೇ ಅಂತಕರಣ ಐತ್ರಿ. ಅವ್ರ ಎಂತ ರಾಜಕಾರಣ ಐತ್ರಿ. ನಮ್ಗಿಷ್ಟು ಸಂತಾಪ ಹೊಟ್ಯಾಗ ಬೆಂಕಿ ಬಿಟ್ಟತಿ. ಜನರೆಲ್ಲ ಈ ನಮನೆ ನಿನ್ನಿಂದ ರೀ ಸ್ಲೈನ್ ಹಚ್ಚುದು, ಎ ಸಿ ರೂಮ್ನ್ಯಾಗ ಇಡುದು, ಮೂಡ್ಲಿಗೆ ಹೋಗುದು ಬರುದು, ಇದನ್ನೆಲ್ಲ ಕಣ್ಣಲ್ಲೇ ನೋಡ್ತಾರೆ ಇಲ್ಲಿ. ಆಮೇಲೆ ಮೂರ್ ದಿನ ಆತ್ರಿ ಇವತ್ತಿಗೆ. ಮೂರ್ ದಿನ ಉಪವಾಸ ಯಾರ ನೋಡು, ಯಾರ ಅಧಿಕಾರಿಗಳು ಒಂದ್ ತಾಸ್ ಕೊಂಡ್ರಿ ನೋಡು. ನಿಮ್ ನಿಮ್ಮಲ್ಲಿ ಬಹಳ ಒಳ್ಳೆ ಸತ್ಯ ಇತ್ತಂದ್ರ ನೋಡು, ನೀವು ಉಪವಾಸ ಯಾರ್ ತಾಸ ಮೂರ್ ತಾಸ ಯಾರ್ ಕೊಂಡ್ರಿ ತಿಳ್ಕೊಂಡ್ರಿ. ಇವತ್ತಿಗೆ ಮೂರ್ ದಿನ ಆತ್ರಿ. ನಿಮ್ಗೆ ಯಾಕೆ ಕನಿಕರಣ ಬರಂಗಿಲ್ರಿ? ಇಷ್ಟೆಲ್ಲ ಜನರು ಬಡಬಗ್ರ ಹೊಟ್ಯಾಗ ತುಂಬ್ಕೊಂಡ್ ಸಂತಾಪ ಪಡ್ಕೋತಾರ್ರಿ. ನಿಮ್ಗೆ ಯಾಕೆ ಕನಿಕರಣ ಬರಂಗಿಲ್ರಿ? ಇಂತ ಜನರ ನಾರಾಯಣ ಎಲ್ಲೆಲ್ಲಿ ನೋಡ್ಲಿಲ್ರಿ. ಇಂತ ಬಡಬಗ್ರ ಎಲ್ಲ ಉಳ್ಳಾಡಕತ್ಯಾರ್ರಿ. ನಿಮ್ಗೆ ಯಾಕೆ ಇಂತದ್ ಬರವಾತ್ರಿ? ನಮ್ಮ ಜನರನ್ನೆಲ್ಲ ಕಾಪಾಡಕ್ಕ ಒಳ್ಳೇದು ಮಾಡ್ರಿ, ಕಾಪಾಡ್ರಿ. ನಮ್ಗ ಬಾಳ ಹೇಳುವಷ್ಟು ಇದಿಲ್ರಿ. ಕಾಡ್ರಿ.
ರೂಪಾಯಿ ಬೇಡಿಲ್ಲ, ಒಂದು ಸೆರಾಯಿ ಅಂಗಡಿ ಬಂದ್ ಮಾಡತ್ ಇಟ್ಟ ಬೇಡಿಕೆ ಬೇಡ್ಕೋತೀವ್ರಿ. ನಿಮ್ಮ ಕೈ ಮುಗಿದ ಕಾಲು ಬೀಳ್ತೀವ್ರಿ ನಾವ. ಇದು ನಮ್ಮ ಊರಾಗ ಸೆರಾಯಿ ಅಂಗಡಿ ಬ್ಯಾಡ್ರಿ. ಸೆರಾಯಿ ಅಂಗಡಿ ಸಲುವಾಗಿ ನಮ್ಮ ಗಂಡ ಮಕ್ಕಳೆಲ್ಲ ಹಾಳಾಗುತ್ತಿದ್ದಾರೆ, ನಾವು ಬೀದಿ ಪಾಲಿಗೆ ಬರುತ್ತಿದ್ದೇವೆ. ಇದೊಂದ್ ಸೆರಾಯಿ ಅಂಗಡಿ ಒಂದು ಬಿಟ್ಟು ನಮ್ಮನ್ನ ಏನ್ ಕೇಳ್ತೀರಿ ಕೇಳ್ರಿ. ನಿಮ್ಮ ತೆಗೇನ್ ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ. ನಾವ್ ದಿನ ಕೂಲಿ ಮಾಡಿ ಹೊಟ್ಟಿ ತುಂಬ್ಕೋತೀವ್ರಿ. ಇದೊಂದ್ ಸೆರಾಯಿ ಅಂಗಡಿ ನಮ್ಮ ಊರಾಗ ಬ್ಯಾಡ ಅಂತ ಹೇಳ್ತೀನಿ ನೋಡ್ರಿ ನಾ.
ಹಾಕ್ಯಾರ್ರಿ. ನಾವ್ ಬಾಡಿಗೆ ಮನ್ಯಾಗ ಅದೇವ್ರಿ. ನಮಗ ಏನ್ ಮಾತ್ರಿ ಹೇಳ್ರಿ, ಬರ್ತಾರ್ರಿ, ಸಾಕಾಗೈತಿ ನಮಗ ಒಟ್ಟ. ದಯವಿಟ್ಟು ನಿಮ್ ಕೈ ಮುಗಿದು ಬೀಳ್ಕೋತೀವ್ರಿ. ಒಟ್ಟ ನಮಗಂತ ಇವತ್ತ ಒಟ್ಟ ಹೇಳಕ್ ಆಗತ್ರಿ. ನಮಗ ಒಟ್ಟ ಬ್ಯಾಡ ನೋಡ್ರಿಯಪ್ಪ. ಕುಡ್ಕೊಂಡು ಬಂದಿಗಿಸಿ ನಮ್ಮನ್ನ ಹೊರಗ್ ಹಾಕ್ಯಾರ್ರಿ. ನಾವ್ ಬಾಡಿಗೆ ಮನ್ಯಾಗ ಅದೀವ್ರಿ, ನಾವ್ ಬೀದಿ ಪಾಲ್ ಆದಂಗ ಆಗ್ಯಾದೀವ್ರಿ. ನಮಗಂತ ಒಟ್ಟ ಇದು ಬ್ಯಾಡ ನೋಡ್ರಿ ಯಪ್ಪ. ದಯವಿಟ್ಟು ನೀವು ಕೈ ಮುಗಿತೀವ್ರಿ. ಇವತ್ತಿಂದ್ರ ಯಾವ್ ನಿರ್ಧಾರ ಮಾಡ್ತೀರಿ ಮಾಡ್ರಿ ಒಟ್ಟ ಇವತ್ರಿ.
ಮಂದಿ ಕೂತೈತ್ರಿ. ನಮ್ಗೆ ಎಲ್ಲರಿಗೂ ಒಂದಿಟ್ಟು ವಿಷ ಕೂಡಿ ಇಲ್ಲೇ ಸಾಯ್ತೀವಿ ಖರೆ, ನಾವ್ ಮನೆಗ್ ಹೋಗುದು ಉಪವಾಸ ಸತ್ಯಾಗ್ರಹ ನಾವ್ ಬಿಡಂಗಿಲ್ರಿ. ಇಲ್ಲೇ ಸಾಯೋರ ನಾವ್. ನಿಮ್ಗ್ ಬಂದ್ ಮಾಡ್ತೀರೋ ಇಲ್ಲ ನಮ್ ನಿಮ್ಗ್ ಗೊತ್ತಿಲ್ರಿ.
ಮಾತಾಡ್ತಾರೆ. ದಯವಿಟ್ಟು ಆಫೀಸರ್ ಬಂದಾಗ ಯಾರೋ ಕ್ವಶನ್ ಕ್ವಶನ್.